ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ಕಾಕಭುಷುಂಡಿಗಳು ತಮ್ಮ ಹಿಂದಿನ ಪ್ರಥಮ ಜನ್ಮವೊಂದರಲ್ಲಿ ಅಯೋಧ್ಯೆಯಲ್ಲಿ ಜನಿಸಿದ್ದು, ಶೂದ್ರನಾಗಿದ್ದು, ದೇವರಲ್ಲಿ ಯಾವ ಭಕ್ತಿಯೂ ಇಲ್ಲದೆ ಅಯೋಧ್ಯೆಯು ಶ್ರೀರಾಮನ ಜನ್ಮಸ್ಥಳವಾಗಿದ್ದರೂ ರಾಮಭಕ್ತಿಯನ್ನು ಪಡೆಯದೆ ಕಾಲಾಂತರದಲ್ಲಿ ಉಜ್ಜಯಿನಿಗೆ ಬಂದು ಗುರುಗಳ ಕೆಳಗಡೆ ಶಿವೋಪಾಸನೆಯನ್ನು ಮಾಡುತ್ತಾ ರಾಮನನ್ನು ದ್ವೇಷಿಸುತ್ತಾ ಉಳಿದ ಬ್ರಾಹ್ಮಣರನ್ನು ನಿಂದಿಸುತ್ತಾ ಕಾಲ ಕಳೆಯುತ್ತಿರುವಾಗ ತಮ್ಮ ಗುರುಗಳನ್ನೇ ಒಂದು ಬಾರಿ ನಿಂದನೀಯವಾದ ರೀತಿಯಲ್ಲಿ ಅವರಿಗೆ ನಮಸ್ಕರಿಸದೆ ಹೋದಾಗ ಶಿವನ ಶಾಪಕ್ಕೆ ಗುರಿಯಾಗಿ ಅಜಗರನಾಗುವ ಪರಿಸ್ಥಿತಿ ಬರುತ್ತದೆ. ಆ ಸಂದರ್ಭದಲ್ಲಿ ಅವರ ಗುರುಗಳೇ ಅತ್ಯಂತ ಪ್ರೇಮದಿಂದ ತಾವು ರಾಮನ ಪೂಜೆ ಮಾಡುತ್ತಿದ್ದು ಶಿವೋಪಾಸಕರಾದುದರಿಂದ ಶಿವನನ್ನು ಕುರಿತು ರುದ್ರಾಷ್ಟಕವನ್ನು ಹೇಳಿ ಶಿವನನ್ನು ಪ್ರೀತಿಗೊಳಿಸುತ್ತಾರೆ. ಆಗ ಪ್ರೀತನಾದ ಶಿವನು ತಾನು ಕೊಟ್ಟ ಶಾಪದಂತೆ ಸಾವಿರಾರು ಯೋನಿಗಳಲ್ಲಿ ಕಾಕಭುಷುಂಡಿಯವರು ಜನ್ಮವೆತ್ತಬೇಕಾಗಿ ಬಂದರು. ಸಂಸಾರ ವಾಸನೆಯು ಅವರಿಗೆ ಅಂಟಿಕೊಳ್ಳುವುದಿಲ್ಲ. ನಿರಾಯಾಸವಾಗಿ ದೇಹವನ್ನು ತೊರೆಯುತ್ತಾ ಬೇರೆ ಬೇರೆ ಯೋನಿಗಳಲ್ಲಿ ಜನಿಸಿದರು ರಾಮ ಭಕ್ತಿಯು ಸ್ಥಿರವಾಗುತ್ತದೆ ಎಂದು ವರವನ್ನು ಕೊಡುತ್ತಾನೆ. ಅದರಂತೆಯೇ ಕಾಕಭುಷುಂಡಿಯವರು ಅನೇಕ ಜನ್ಮಗಳನ್ನು ತಳೆಯುತ್ತಾ ಮುಂದಿನ ಒಂದು ಜನ್ಮದಲ್ಲಿ ಬ್ರಾಹ್ಮಣನಾಗಿ ಹುಟ್ಟುತ್ತಾರೆ. ಆ ಜನ್ಮದಲ್ಲಿ ಅವರಲ್ಲಿ ರಾಮ ಭಕ್ತಿಯು ಅತ್ಯಂತ ಸ್ಥಿರವಾಗಿ ನೆಲೆಸಿದ್ದು ಸಗುಣ ಬ್ರಹ್ಮನ ಉಪಾಸನೆ ಅವರಲ್ಲಿ ಅತ್ಯಂತ ಸಗುಣ ಬ್ರಹ್ಮನ ಉಪಾಸನೆಯಲ್ಲಿ ಅವರ ಚಿತ್ತ ಆಕರ್ಷವಾಗುತ್ತದೆ. ಆ ಸಂದರ್ಭದಲ್ಲಿ ಅವರ ಆಗಿನ ಜನ್ಮದ ಗುರುಗಳು ನಿರ್ಗುಣೋಪಾಸನೆಯನ್ನು ಹೇಳುತ್ತಿರುವಾಗ ಅವರು ಆ ಬ್ರಾಹ್ಮಣೋತ್ತಮರಲ್ಲಿ ತಾವು ಸಗುಣ ಬ್ರಹ್ಮನ ಉಪಾಸನೆಯ ಪ್ರಕ್ರಿಯೆಯನ್ನು ಕಲಿಯಲು ಬಯಸಿರುವುದಾಗಿ ಹೇಳುತ್ತಾರೆ. ಓ ಖಗರಾಜ, ಆಗ ಆ ಮುನೀಶ್ವರರು ಶ್ರೀ ರಘುನಾಥನ ಗುಣವೈಭವದ ಕುರಿತು ಅನೇಕ ಕಥೆಗಳನ್ನು ಆದರದಿಂದ ಹೇಳಿದರು. ಮತ್ತೆ ಬ್ರಹ್ಮಜ್ಞಾನ ತತ್ಪರರು, ಬ್ರಹ್ಮಜ್ಞಾನದಲ್ಲಿ ಮುಳುಗಿದವರು ಆದ ಮುನಿಗಳು ನನ್ನನ್ನು ತಕ್ಕ ಅಧಿಕಾರಿ ಎಂದು ತಿಳಿದು ಬ್ರಹ್ಮೋಪದೇಶ ಮಾಡತೊಡಗಿದರು. ಪರಬ್ರಹ್ಮನು ಜನ್ಮರಹಿತನು, ಅದ್ವಿತೀಯನು, ನಿರ್ಗುಣನು, ಎಲ್ಲರ ಹೃದಯದಲ್ಲಿ ಇರುವಂತಹ ಅಂತರ್ಯಾಮಿಯೂ ಆಗಿರುವವನು. ಅವನನ್ನು ಬುದ್ಧಿಯಿಂದ ಯಾರೂ ಅಳೆಯಲಾರರು. ಅವನು ಇಚ್ಛಾರಹಿತನು, ನಾಮರೂಪರಹಿತನು, ಅನುಭವೈಕ ವೇದ್ಯನು, ಅಖಂಡನು, ನಿರುಪಮನೂ ಆಗಿರುವನು. ಅವನು ಮನಸ್ಸು ಇಂದ್ರಿಯಗಳಿಗೆ ಅತೀತನು, ನಿರ್ಮಲನು, ನಾಶರಹಿತನು, ನಿರವಧಿಕನು, ಸುಖ ನಿಧಾನನು ಆಗಿರುವನು. ನೀರಿಗೂ ನೀರಿನ ಅಲೆಗಳಿಗೂ ಭೇದವಿಲ್ಲದಂತೆ ಆತನಿಗೂ ನಿನಗೂ ಭೇದವೇ ಇಲ್ಲ. ಅವನೇ ನೀನಾಗಿರುವೆ, ತತ್ವಮಸಿ ಎಂದು ವೇದಗಳು ಹೇಳುತ್ತವೆ. ಹೀಗೆ ಲೋಮಶರು ನನಗೆ ಅನೇಕ ವಿಧದಿಂದ ಬೋಧಿಸಿದರು. ಆದರೆ ನಿರ್ಗುಣ ಬ್ರಹ್ಮನಲ್ಲಿ ನನ್ನ ಮನಸ್ಸು ನಿಲ್ಲದು. ಮುನಿಗಳ ಚರಣಗಳಿಗೆರಗಿ ನಾನು ಇಂತೆಂದೆನು, ಮುನೀಶ್ವರರೇ, ನನಗೆ ಸಗುಣೋಪಾಸನೆಯ ಕುರಿತು ಹೇಳಿರಿ. ಏಕೆಂದರೆ ಶ್ರೀರಾಮನ ಭಕ್ತಿರೂಪಿ ಜಲದಲ್ಲಿ ನನ್ನ ಮನಸ್ಸು ಮೀನಿನಂತಿದೆ. ಪ್ರಾಜ್ಞರಾದ ಮುನೀಶ್ವರರೇ, ಇಂತಹ ಸ್ಥಿತಿಯಲ್ಲಿ ಅದು ಅದರಿಂದ ಹೇಗೆ ಬೇರಾಗಬಲ್ಲದು? ಆದ್ದರಿಂದ ದಯಮಾಡಿ ಶ್ರೀ ರಘುನಾಥನನ್ನು ದರ್ಶಿಸುವಂತಹ ಉಪದೇಶವನ್ನು ನೀಡಿರಿ. ಮೊದಲು ಅಯೋಧ್ಯಾಪತಿಯಾದ ಶ್ರೀ ರಘುವೀರನನ್ನು ಕಣ್ಣಾರೆ ಕಂಡು ಬಳಿಕ ನಿರ್ಗುಣ ಬ್ರಹ್ಮನ ಕುರಿತು ಉಪದೇಶವನ್ನು ಕೇಳುವೆನು. ನಾನು ಇಂತು ಹೇಳಲು ಆ ಮಹಾಮುನಿಗಳು ಪುನಃ ನಿರುಪಮಾನವಾದ ಶ್ರೀ ಹರಿಕಥೆಯನ್ನು ಹೇಳಿ ಸಗುಣ ಮತವನ್ನು ಖಂಡಿಸಿ ನಿರ್ಗುಣದ ನಿರೂಪಣೆಯನ್ನು ಗೈದರು. ಆಗ ನಾನು ನಿರ್ಗುಣ ಮತವನ್ನು ಬದಿಗೊತ್ತಿ ಪಟ್ಟು ಹಿಡಿದು ಸಗುಣ ಮಾರ್ಗವನ್ನು ಪ್ರತಿಪಾದಿಸತೊಡಗಿದೆ. ನಾನು ಉತ್ತರ ಪ್ರತ್ಯುತ್ತರ ನೀಡತೊಡಗಿದೆ. ಇದರಿಂದ ಮುನಿಯ ಶರೀರದಲ್ಲಿ ಕ್ರೋಧದ ಚಿಹ್ನೆಗಳು ತಲೆದೋರಿದವು. ಪ್ರಭು, ಆಲಿಸಿರಿ. ತುಂಬ ಅವಮಾನಕ್ಕೆ ಗುರಿಯಾದರೆ ಜ್ಞಾನಿಗಳ ಹೃದಯದಲ್ಲಿಯೂ ಕ್ರೋಧ ಉಂಟಾಗುತ್ತದೆ. ಚಂದನದ ಕೊರಡನ್ನು ಕೂಡ ತುಂಬಾ ತೀಡಿದರೆ ಅದರಿಂದಲೂ ಬೆಂಕಿ ಪ್ರಕಟವಾಗುತ್ತದೆ. ಮುನೀಶ್ವರರು ಮತ್ತೆ ಮತ್ತೆ ಕ್ರುದ್ಧರಾಗಿ ಜ್ಞಾನದ ನಿರೂಪಣ ಮಾಡತೊಡಗಿದರು. ಆಗ ನಾನು ಕುಳಿತುಕೊಂಡೇ ಮನಸ್ಸಿನಲ್ಲಿ ಅನೇಕ ರೀತಿಯ ಊಹಾಪೋಹ ಮಾಡತೊಡಗಿದೆ. ದ್ವೈತ ಬುದ್ಧಿ ಇಲ್ಲದೆ ಕ್ರೋಧವೆಂತು? ಅಜ್ಞಾನವಿಲ್ಲದೆಯೇ ದ್ವೈತ ಬುದ್ಧಿ ಹೇಗೆ ಬಂದೀತು? ಮಾಯೆಗೆ ವಶನಾಗಿರುವ ಪರಿಚ್ಛಿನ್ನ ಜಡ ಜೀವನು ಈಶನಿಗೆ ಸಮನಾಗಬಲ್ಲನೆ? ಇತರರ ಹಿತವನ್ನು ಬಯಸುವವನಿಗೆ ಎಂದಾದರೂ ದುಃಖವಾಗಬಲ್ಲುದೇ? ಪರಶುಮಣಿಯಿರುವವನ ಬಳಿಗೆ ದಾರಿದ್ರ್ಯವು ಸುಳಿಯಬಲ್ಲದೆ? ಬೇರೆಯವರಲ್ಲಿ ವೈರವಿರುವವನು ನಿರ್ಭಯನಾಗುವನೇ? ಕಾಮಿಯಾದವನು ಕಳಂಕರಹಿತನಾಗಬಲ್ಲನೆ? ಬ್ರಾಹ್ಮಣನಿಗೆ ಕೆಟ್ಟದಾಗಿಸಿದವನ ವಂಶ ಉಳಿದೀತೆ? ತನ್ನ ಅಂದರೆ ಆತ್ಮಸ್ವರೂಪವನ್ನು ಅರಿತವನು ಕರ್ಮಗಳಲ್ಲಿ ಆಸಕ್ತನಾಗುವನೇ? ದುಷ್ಟರ ಸಂಘದಿಂದ ಯಾರಿಗಾದರೂ ಸುಬುದ್ಧಿ ಉಂಟಾಗಿದೆಯೇ? ಪರಸ್ತ್ರೀ ಗಮನ ಮಾಡಿದವನಿಗೆ ಸದ್ಗತಿ ಲಭಿಸಿದೆಯೇ? ಪರಮಾತ್ಮ ತತ್ವವನ್ನು ಅರಿತವನು ಜನನ ಮರಣ ರೂಪಿ ಭವದಲ್ಲಿ ಬೀಳುವನೇ? ಭಗವಂತನನ್ನು ನಿಂದಿಸುವವನು ಎಂದಾದರೂ ಸುಖಿಯಾಗಬಲ್ಲನೆ? ನೀತಿ ತಿಳಿಯದೆಯೇ ರಾಜ್ಯವು ಉಳಿದೀತೆ? ಶ್ರೀಹರಿಯ ಚರಿತ್ರೆಗಳನ್ನು ಹಾಡಿದರೆ ಪಾಪಗಳು ಇರಬಲ್ಲದೆ? ಪುಣ್ಯಕರ್ಮಗಳು ಮಾಡದೆ ಪವಿತ್ರ ಕೀರ್ತಿಯು ಲಭಿಸುವುದೇ? ಪಾಪ ಮಾಡದೆ ಅಪಯಶಸ್ಸು ಬರುವುದೇ? ಶ್ರುತಿಗಳು, ಸಂತರು, ಪುರಾಣಗಳು ಕೊಂಡಾಡುವ ಅಪರಿಮಿತ ಮಹಿಮೆಯುಳ್ಳ ಹರಿಭಕ್ತಿಗೆ ಸಮಾನವಾದ ಲಾಭವು ಬೇರೊಂದಿದೆಯೇ? ಸೋದರ, ಪ್ರಪಂಚದಲ್ಲಿ ಮನುಷ್ಯನಾಗಿ ಹುಟ್ಟಿಯು ಶ್ರೀರಾಮನನ್ನು ಭಜಿಸದಿರುವುದಕ್ಕಿಂತ ಮಿಗಿಲಾದ ಹಾನಿಯು ಯಾವುದಿದೆ? ಚಾಡಿ ಹೇಳುವುದಕ್ಕೆ ಸಮಾನವಾದ ಪಾಪ ಬೇರೊಂದಿದೆಯೇ? ದಯೆಗೆ ಸಮಾನವಾದ ಬೇರೆ ಧರ್ಮವಿದೆಯೇ? ಹರಿವಾಹನ ಗರುಡನೆ, ಈ ವಿಧವಾಗಿ ನಾನು ಎಣಿಕೆ ಇಲ್ಲದಷ್ಟು ಯುಕ್ತಿಗಳನ್ನು ಕುರಿತು ಮನಸ್ಸಿನಲ್ಲಿ ವಿಚಾರ ಮಾಡುತ್ತಿದ್ದೆ. ಮುನಿಗಳ ಉಪದೇಶವನ್ನು ಆದರದಿಂದ ಕೇಳುತ್ತಿರಲಿಲ್ಲ. ನಾನು ಪದೇ ಪದೇ ಸಗುಣ ಪಕ್ಷವನ್ನು ಸ್ಥಾಪಿಸಿದಾಗ ಮುನಿಗಳು ಕುಪಿತರಾಗಿ ಇಂತು ನುಡಿದರು. ಎಲೈ ಮೂಢ, ನಾನು ನಿನಗೆ ಉತ್ತಮೋತ್ತಮವಾದ ಉಪದೇಶಗಳನ್ನು ಕೊಡುತ್ತಿದ್ದೆ, ಆದರೂ ನೀನು ಅದನ್ನು ಒಪ್ಪುತ್ತಿಲ್ಲ. ಅಲ್ಲದೆ ವಿತಂಡವಾದ ಮಾಡುತ್ತಿದ್ದೀಯೇ. ನಾನು ಆಡಿದ ಸತ್ಯ ವಚನದಲ್ಲಿ ನಿನಗೆ ನಂಬಿಕೆಯಿಲ್ಲ. ಕಾಗೆಯಂತೆ ಎಲ್ಲರೊಡನೆ ಸಂಶಯಾತ್ಮನಂತೆ ಇರುವೆ. ಎಲವೋ ಮೂರ್ಖ, ನಿನ್ನ ಹೃದಯದಲ್ಲಿ ನಿನ್ನ ಪಕ್ಷದ್ದೇ ದುರಾಗ್ರಹವಿದೆ. ಆದ್ದರಿಂದ ನೀನು ಬೇಗನೆ ಚಾಂಡಾಲ ಪಕ್ಷಿಯಾದ ಕಾಗೆಯಾಗು. ಈ ರೀತಿಯಾಗಿ ನಾನು ಮುನಿಶಾಪವನ್ನು ಸಂತೋಷದಿಂದ ಸ್ವೀಕರಿಸಿದೆ. ಅದರಿಂದ ನನಗೆ ಭಯವಾಗಲಿ ದೈನ್ಯವಾಗಲಿ ಉಂಟಾಗಲಿಲ್ಲ. ಮುನೀಶ್ವರರ ಶಾಪ ಪ್ರಭಾವದಿಂದಾಗಿ ನಾನು ಕೂಡಲೇ ಕಾಗೆಯಾದೆ. ಬಳಿಕ ಅವರ ಚರಣಗಳಿಗೆ ನಮಸ್ಕರಿಸಿ ರಘುಕುಲ ಶ್ರೇಷ್ಠನಾದ ಶ್ರೀರಾಮನನ್ನು ಸ್ಮರಿಸುತ್ತಾ ಹರ್ಷಿತನಾಗಿ ಹಾರಿಹೋದೆ. ಶಿವನು ಹೇಳುತ್ತಿದ್ದಾನೆ, ಉಮೆ, ಶ್ರೀರಾಮನ ಚರಣಗಳಲ್ಲಿ ಅನುರಕ್ತನಾದವನು ಕಾಮ, ಮದ, ಕ್ರೋಧ ಮೊದಲಾದವುಗಳಿಂದ ರಹಿತರಾಗಿ ಜಗತ್ತೆಲ್ಲವೂ ರಾಮಮಯವೆಂದು ನೋಡುವರು. ಮತ್ತೆ ಅವರು ಯಾರ ಮೇಲೆ ವೈರ ತಳೆಯಬೇಕು? ಕಾಕಭುಷುಂಡಿಯವರು ಹೇಳಿದರು, ಖಗರಾಜ, ಗರುಡ, ಆಲಿಸು. ಶಾಪ ಕೊಡುವುದರಲ್ಲಿ ಲೋಮಶರ ತಪ್ಪು ಏನೂ ಇರಲಿಲ್ಲ. ರಘುಕುಲ ಭೂಷಣ ಶ್ರೀರಾಮನೇ ಎಲ್ಲರ ಹೃದಯದಲ್ಲಿ ಪ್ರೇರಣೆ ನೀಡುವವನು. ಕೃಪಾಸಾಗರ ಪ್ರಭುವು ಮುನಿಯ ಮತಿಯನ್ನು ಮರುಳುಗೊಳಿಸಿ ನನ್ನ ಪ್ರೇಮವನ್ನು ಪರೀಕ್ಷಿಸಿದನು. ಮನ ವಚನ ಕರ್ಮಗಳಿಂದ ಪ್ರಭುವು ನನ್ನನ್ನು ತನ್ನ ದಾಸನೆಂದು ತಿಳಿದು ಮುನಿಯ ಬುದ್ಧಿಯನ್ನು ಮರಳಿ ಪರಿವರ್ತಿಸಿದನು. ಮುನಿಗಳು ನನ್ನಲ್ಲಿದ್ದ ಸಹನೆ, ಧೈರ್ಯ, ಅಕ್ರೋಧ, ವಿನಯ, ಶ್ರೀರಾಮನ ಚರಣಗಳಲ್ಲಿ ವಿಶೇಷವಾದ ವಿಶ್ವಾಸವನ್ನು ನೋಡಿದರು. ಮುನಿಯು ಅತಿ ವಿಸ್ಮಿತನಾಗಿ ಮತ್ತೆ ಮತ್ತೆ ಪಶ್ಚಾತ್ತಾಪಪಟ್ಟನು. ನನ್ನನ್ನು ಪ್ರೇಮಾದರದಿಂದ ಬರಮಾಡಿಕೊಂಡು ಅನೇಕ ರೀತಿಯಿಂದ ನನ್ನನ್ನು ಸಂತೋಷಗೊಳಿಸಿ ಪ್ರಸನ್ನ ಚಿತ್ತನಾಗಿ ನನಗೆ ರಾಮತಾರಕ ಮಂತ್ರವನ್ನು ಉಪದೇಶಿಸಿದನು. ಕೃಪಾ ನಿಧಾನರಾದ ಮುನಿಗಳು ನನಗೆ ಬಾಲರೂಪಿ ಶ್ರೀರಾಮನ ಧ್ಯಾನ ವಿಧಿಯನ್ನು ತಿಳಿಸಿ ಹೇಳಿದರು. ಸುಂದರವೂ ಸುಖಪ್ರದವೂ ಆದ ಆ ಧ್ಯಾನವು ನನಗೆ ತುಂಬಾ ಹಿಡಿಸಿತು.
ಆ ಧ್ಯಾನವನ್ನು ನಾನು ನಿನಗೆ ಮೊದಲೇ ಹೇಳಿರುವೆನು. ಮುನಿಗಳು ಕೆಲಕಾಲ ನನ್ನನ್ನು ಅಲ್ಲೇ ಇರಿಸಿಕೊಂಡು ರಾಮಚರಿತ ಮಾನಸವನ್ನು ವರ್ಣಿಸಿದರು. ಆದರದಿಂದ ನನಗೆ ಆ ಕಥೆಯನ್ನು ಹೇಳಿ ಅನಂತರ ಅವರು ಸುಂದರ ಮಧುರ ವಚನಗಳನ್ನು ಆಡಿದರು. ಮಗು, ರಹಸ್ಯವಾದ ಸುಂದರವಾದ ಈ ರಾಮಚರಿತ ಮಾನಸವೆಂಬ ಸರೋವರವನ್ನು ನಾನು ಶಿವನ ಕೃಪೆಯಿಂದ ಹೊಂದಿದೆನು. ನಿನ್ನನ್ನು ನಿಜವಾದ ರಾಮಭಕ್ತನೆಂದರಿತು ನಿನಗೆ ಈ ಎಲ್ಲ ಚರಿತ್ರೆಯನ್ನು ವಿಸ್ತಾರವಾಗಿ ತಿಳಿಸಿರುವೆ. ಮಗು, ಹೃದಯದಲ್ಲಿ ರಾಮಭಕ್ತಿ ಇಲ್ಲದವರ ಮುಂದೆ ಇದನ್ನು ಎಂದೂ ಹೇಳಬಾರದು. ಮುನೀಶ್ವರರು ನನಗೆ ಅನೇಕ ರೀತಿಯಿಂದ ತಿಳುವಳಿಕೆ ನೀಡಿದರು. ಆಗ ನಾನು ಪ್ರೇಮದಿಂದ ಅವರ ಚರಣಗಳಿಗೆ ಎರಗಿದೆ. ಮುನೀಶ್ವರರು ತಮ್ಮ ಕರ ಕಮಲವನ್ನು ನನ್ನ ಎದೆಯ ಮೇಲಿರಿಸಿ, ನನ್ನ ತಲೆಯ ಮೇಲಿರಿಸಿ ಹರ್ಷದಿಂದ, ನನ್ನ ಕೃಪೆಯಿಂದ ನಿನ್ನ ಹೃದಯದಲ್ಲಿ ಸದಾಕಾಲ ಶ್ರೀರಾಮ ಭಕ್ತಿಯು ಪ್ರಗಾಢವಾಗಿರಲಿ ಎಂದು ಆಶೀರ್ವದಿಸಿದರು ಹಾಗೂ ಹೇಳಿದರು, ನೀನು ಯಾವಾಗಲೂ ಶ್ರೀರಾಮನಿಗೆ ಪ್ರಿಯನಾಗಿರು. ಕಲ್ಯಾಣ ಗುಣಧಾಮನು, ಅಮಾನಿಯು, ಕಾಮರೂಪಿಯು, ಇಚ್ಛಾಮರಣಿಯು, ಜ್ಞಾನ ವೈರಾಗ್ಯದ ಭಂಡಾರನೂ ಆಗಿರು. ಇಷ್ಟೇ ಅಲ್ಲ, ಭಗವಂತನ ಸ್ಮರಣೆ ಮಾಡುತ್ತಾ ನೀನು ವಾಸಿಸುವ ಆಶ್ರಮದ ಸುತ್ತಲೂ ಒಂದು ಯೋಜನದವರೆಗೆ ಅವಿದ್ಯೆ ಅಂದರೆ ಮಾಯಾ ಮೋಹಗಳು ಸುಳಿಯವು. ಕಾಲ, ಕರ್ಮ, ಗುಣ, ದೋಷ, ಸ್ವಭಾವಜನಿತ ದುಃಖಗಳು ನಿನ್ನನ್ನು ಆವರಿಸಲಾರವು. ಇತಿಹಾಸ ಪುರಾಣಗಳಲ್ಲಿ ಶ್ರೀರಾಮ ರಹಸ್ಯವು ಕೆಲವೆಡೆ ಗುಪ್ತವಾಗಿ, ಕೆಲವೆಡೆ ಪ್ರಕಟವಾಗಿದೆ. ಅವೆಲ್ಲವೂ ಯಾವ ಪರಿಶ್ರಮವಿಲ್ಲದೆ ನಿನಗೆ ಕರತಲಾಮಲಕವಾಗುವುದು. ಶ್ರೀರಾಮನ ಚರಣ ಕಮಲಗಳಲ್ಲಿ ನಿನ್ನ ಅನುರಾಗವು ನಿತ್ಯ ನೂತನವಾಗಿ ವೃದ್ಧಿಯಾಗಲಿ. ನಿನ್ನ ಮನಸ್ಸಿನ ಎಲ್ಲ ಕೋರಿಕೆಗಳು ಶ್ರೀರಾಮನ ಕೃಪೆಯಿಂದ ಸುಲಭವಾಗಿ ಲಭ್ಯವಾಗುವವು. ಓ ವೈನತೇಯ, ಗರುಡ, ಆಲಿಸು. ಲೋಮಶ ಮಹರ್ಷಿಗಳ ಆಶೀರ್ವಾದವನ್ನು ಕೇಳಿ ಆಕಾಶದಿಂದ ಗಂಭೀರವಾದ ಬ್ರಹ್ಮವಾಣಿಯು ಮೊಳಗಿತು. ಓ ಜ್ಞಾನಿ ಮುನಿಯೇ, ನಿನ್ನ ವಚನಗಳು ಸತ್ಯವಾಗುವವು. ಇವನು ಮನೋವಾಕ್ ಕರ್ಮಗಳಿಂದ ನನ್ನ ಭಕ್ತನು. ಆಕಾಶವಾಣಿಯನ್ನು ಕೇಳಿ ನಾನು ತುಂಬಾ ಹರ್ಷಗೊಂಡು ಶ್ರೀರಾಮನ ಪ್ರೇಮದಲ್ಲಿ ನಿಮಗ್ನನಾದೆ. ನನ್ನ ಸಂದೇಹಗಳೆಲ್ಲ ತೊಲಗಿ ಹೋದವು. ಅನಂತರ ಮುನಿಗಳ ಅಪ್ಪಣೆ ಪಡೆದು ಅವರ ಚರಣಗಳಿಗೆ ಪುನಃ ಪುನಃ ನಮಸ್ಕರಿಸಿ ಹರ್ಷೋಲ್ಲಾಸದಿಂದ ನಾನು ಈ ಆಶ್ರಮಕ್ಕೆ ಬಂದೆ. ಪ್ರಭು ಶ್ರೀರಾಮಚಂದ್ರನ ಕೃಪೆಯಿಂದ ನಾನು ದುರ್ಲಭವಾದ ವರವನ್ನು ಪಡೆದುಕೊಂಡೆ. ಓ ಪಕ್ಷಿರಾಜ, ನಾನು ಇಲ್ಲಿಗೆ ಬಂದು 27 ಕಲ್ಪಗಳಾದವು. ನಾನು ಇಲ್ಲಿ ನಿರಂತರ ಶ್ರೀ ರಘುನಾಥನ ಗುಣಗಾನ ಮಾಡುತ್ತಲೇ ಇರುವೆನು. ಜ್ಞಾನಿಗಳಾದ ಪಕ್ಷಿಗಳು ಆ ಗುಣಗಾನವನ್ನು ಆದರದಿಂದ ಶ್ರವಣಿಸುತ್ತವೆ. ಶ್ರೀ ರಘುವೀರನು ಭಕ್ತರ ಹಿತಕ್ಕಾಗಿ ಅಯೋಧ್ಯೆಯಲ್ಲಿ ಮಾನವನಾಗಿ ಅವತರಿಸಿದಾಗ ನಾನು ಆ ನಗರಕ್ಕೆ ಹೋಗಿ ವಾಸಿಸುವೆನು. ಪ್ರಭುವಿನ ಬಾಲ್ಯ ಲೀಲೆಗಳನ್ನು ಕಂಡು ಸುಖಿಯಾಗುವೆನು. ಓ ಖಗರಾಜ, ಶ್ರೀರಾಮನ ಬಾಲರೂಪವನ್ನು ಹೃದಯದಲ್ಲಿ ನೆಲೆಸಿಕೊಂಡು ಮತ್ತೆ ನಾನು ಆಶ್ರಮಕ್ಕೆ ಮರಳುವೆನು. ನಾನು ಕಾಗೆಯ ರೂಪವನ್ನು ಪಡೆದ ಎಲ್ಲ ಕಥೆಯನ್ನು ನಿನಗೆ ವಿವರಿಸಿರುವೆನು. ಅಯ್ಯ, ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡಿದೆ. ಆಹಾ, ನಿಜವಾಗಿ ರಾಮಭಕ್ತಿಯ ಮಹಿಮೆ ಅಗಾಧವಾದುದು. ಈ ಕಾಗೆಯ ಶರೀರದಲ್ಲೇ ನನಗೆ ಶ್ರೀರಾಮನ ಚರಣಗಳಲ್ಲಿ ಭಕ್ತಿಯು ಉಂಟಾಯಿತು. ಈ ರೂಪದಿಂದಲೇ ನನಗೆ ಪ್ರಭು ದರ್ಶನವಾಯಿತು. ನನ್ನ ಸಂದೇಹಗಳೆಲ್ಲ ದೂರವಾದವು. ಆದ್ದರಿಂದ ಈ ತನುವು ಅಂದರೆ ಈ ಕಾಗೆಯ ದೇಹವು ನನಗೆ ಅತ್ಯಂತ ಪ್ರಿಯವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.